ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಗಾಂಧಿ ಪರಿವಾರದವರು ನುಂಗಿ ನೀರು ಕುಡಿದಂಥ ಐದು ಸಾವಿರ ಕೋಟಿ ರೂಪಾಯಿಯ ಹಗರಣ NationalHerald ಕೇಸ್ ಮತ್ತೆ ತೆರೆದುಕೊಂಡಿದೆ. ಏನಾಯಿತು ಕೇಸು, ಏನಾಯಿತು ಕೇಸು ಅಂತ ದಿನಾ ಕಮೆಂಟ್ ಬಾಕ್ಸಲ್ಲಿ ಬರಿತಾ ಇದ್ರಿ. ಈಗ ಅದಕ್ಕೆ ಜೀವ ಬಂದಿದೆ. ಜೀವ ಬರೋದು ಅಷ್ಟೇ ಅಲ್ಲ, ಇದರ ಕುರಿತು ಈಗಾಗಲೇ ಇದ್ದಂಥ ತಡೆಯಾಜ್ಞೆಯನ್ನು ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ರದ್ದುಗೊಳಿಸಲಾಗತ್ತೆ, ಅಲ್ಲಿವರೆಗೂ ಮಾತ್ರ ಇರುತ್ತೆ ಅಂತ ಸ್ವತಃ ಅದರ ಈಗ ಆ ಕೇಸನ್ನು ನೋಡ್ಕೋತಾ ಇರುವಂಥ JusticeNeenaBansalKrishna ಅವರು ಹೇಳಿದ್ದಾರೆ. ಪ್ರಕರಣ ನಿಮಗೆ ಗೊತ್ತಿರುವಂಥದ್ದು, ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಜವಾಹರ್ಲಾಲ್ ನೆಹರು ಅವರು AGL ಅನ್ನುವಂಥ ಒಂದು ಕಂಪ್ನಿಯನ್ನು ಶುರು ಮಾಡ್ತಾರೆ. ಎರಡು ಪತ್ರಿಕೆಗಳನ್ನು ಮಾಡ್ತಾರೆ, ಕೌಮಿ ಆವಮ್ ಅಂತ ಒಂದು, NationalHerald ಅಂತೊಂದು. ಸುಮಾರು ಐದು ಸಾವಿರ ಜನ ಸ್ವಾತಂತ್ರ್ಯ ಯೋಧರು ಇದರಲ್ಲಿ ತಮ್ಮ ಬಳಿ ಇದ್ದಂಥ ಸ್ವಾತಂತ್ರ್ಯ ಯೋಧರಂದ್ರೆ ದುಡ್ಡೆಲ್ಲಿ ಇರ್ತದ್ರಿ? ಅದು ಹತ್ತೊಂಬತ್ತು ನೂರ ಮೂವತ್ತೆಂಟರ ವಿಚಾರ. ಪ್ರಾಮಾಣಿಕತೆಯಲ್ಲಿ ಪ್ರಾಮಾಣಿಕತೆ, ರಾಷ್ಟ್ರಭಕ್ತಿಯಲ್ಲಿ ರಾಷ್ಟ್ರಭಕ್ತಿ, ಅದಮ್ಯವಾದಂಥ ರಾಷ್ಟ್ರಭಕ್ತಿ. ಅಂಥವರು ರಾಷ್ಟ್ರಕ್ಕಾಗಿ ಒಂದು ಪತ್ರಿಕೆಯನ್ನು, ಒಂದು ಕಂಪನಿಯನ್ನು ಮಾಡಿರ್ತಾರೆ. ಐದು ಸಾವಿರ ಜನ ಅದರಲ್ಲಿ ದುಡ್ಡನ್ನು ಹೂಡಿರ್ತಾರೆ. ಅಂಥ ಕಂಪನಿ ಮುಂದೆ ಎರಡು ಸಾವಿರದ ಹತ್ತರ ಹೊತ್ತಿಗೆ ಅವರೆಲ್ಲ ಪಾಪ ವಯಸ್ಸಾಗಿರ್ತಾರೆ, ಎಲ್ಲ ಹೊರಟೋಗ್ತಾರೆ, ನಿಧನರಾಗಿರ್ತಾರೆ. ಉಳಿದವರು ಸಾವಿರದ ಎಪ್ಪತ್ತೊಂದು ಜನ ಉಳಿತಾರೆ. ಇಂದಿರಾ ಗಾಂಧಿಯವರು ಈ ಸಂದರ್ಭದಲ್ಲಿ ತಾವು ಪ್ರಧಾನಮಂತ್ರಿ ಇದ್ದಾಗ ಎಲ್ಲ ಕಡೆ ಇದಕ್ಕೆ ಜಾಗ ಕೊಡ್ತಾರೆ. ಲಕ್ನೋನಲ್ಲಿ, ಕಾನ್ಪುರಲ್ಲಿ, ಡೆಲ್ಲಿಯಲ್ಲಿ, ಮುಂಬೈಯಲ್ಲಿ, ದೇಶಾದ್ಯಂತ ಇರುವಂಥ ದೊಡ್ಡ ದೊಡ್ಡ ನಗರಗಳಲ್ಲಿ ಈ NationalHerald ಪತ್ರಿಕೆ ಹೆಸರಲ್ಲಿ ದೊಡ್ಡದಾದಂಥ ರಿಯಲ್ ಎಸ್ಟೇಟ್ ದಂಧೆಯನ್ನು ಮಾಡ್ತಾರೆ. ಅತ್ಯಂತ ಜನನಿಬಿಡ ಪ್ರದೇಶದಲ್ಲಿ, ಅತ್ಯಂತ ವ್ಯಾಪಾರಿ ವಹಿವಾಟು ನಡೆಯುವಂಥ ಜಾಗದಲ್ಲಿ NationalHerald ಪತ್ರಿಕೆಗಾಗಿ ಜಾಗವನ್ನು ನೀಡಲಾಗತ್ತೆ. ಎರಡು ಸಾವಿರದ ಹತ್ತರಲ್ಲಿ ಇದಕ್ಕೆ ತೊಂಬತ್ತು ಕೋಟಿ ರೂಪಾಯಿ ಸಾಲ ಇರುತ್ತೆ. ಆ ಸಾಲವನ್ನು ಕಾಂಗ್ರೆಸ್ ಪಕ್ಷ ಕೊಡುತ್ತೆ ಎ ಜಿ ಎಲ್ಗೆ. AGL ಅನ್ನುವಂಥ ಕಂಪನಿಯಿಂದ ಈ ಪತ್ರಿಕೆಗಳನ್ನು ನಡೆಸ್ತಾ ಇರ್ತಾರೆ. ಒಂದು ರಾಜಕೀಯ ಪಕ್ಷ ಬೇರೆಯವರಿಂದ ವಂತಿಗೆಯನ್ನು ಪಡೆದು ಯಾವುದೇ ತೆರಿಗೆಯನ್ನು ಕಟ್ಟಲಾರದೆ, ತೆರಿಗೆ ಇರಲ್ಲ ಅವರಿಗೆ, ದಾನ ಬಂದಿರುವಂಥ ದುಡ್ಡಲ್ವ ಅದು, ಆ ದುಡ್ಡನ್ನು ಒಂದು ಪತ್ರಿಕೆ ಕಂಪನಿಗೆ ಸಾಲವಾಗಿ ಕೊಡ್ತಾರೆ. ನೋಡ್ರಿ ಹೆಂಗಿದೆ ಇದು. ಜನ ಪಕ್ಷಕ್ಕೆ ಕೊಟ್ಟಿರೋ ದುಡ್ಡು, ಇವರು NationalHerald ಪತ್ರಿಕೆ ಕಂಪ್ನಿ ಎ ಜಿ ಎಲ್ಗೆ ಸಾಲ ಕೊಡ್ತಾರೆ. ಮುಂದೆ ಆ ಸಾಲ ತೀರಿಸಲಿಕ್ಕೆ ಎ ಜಿ ಎಲ್ಗೆ ಆಗೋಲ್ಲ, ಐದು ಸಾವಿರ ಕೋಟಿ ರೂಪಾಯಿ ಆಸ್ತಿ ಇರುತ್ತೆ. ಅದನ್ನು RahulGandhi, SoniaGandhi ಅವರು ಯಂಗ್ ಇಂಡಿಯಾ ಅಂತ ಒಂದು ಕಂಪನಿಯನ್ನು ಮಾಡಿ ಅದರಲ್ಲಿ ತಮ್ಮದು ಮೂವತ್ತೆಂಟು ಪರ್ಸೆಂಟ್ ಮೂವತ್ತೆಂಟು ಪರ್ಸೆಂಟ್ ಶೇರನ್ನು ಇಟ್ಕೊಂಡು ಉಳಿದದ್ದು MotilalVohra, ಆಮೇಲೆ OscarFernadis, ಇವರಿಗೆಲ್ಲ ಉಳಿದು ಇಪ್ಪತ್ನಾಲ್ಕು ಪರ್ಸೆಂಟ್ ಶೇರ್ ಶೇರನ್ನು ಕೊಡ್ತಾರೆ. ತಾವು ಮೂವತ್ತೆಂಟು ಪರ್ಸೆಂಟ್ ಮೂವತ್ತೆಂಟು ಪರ್ಸೆಂಟ್ ಶೇರನ್ನು ಇಟ್ಕೋತಾರೆ. AGL ಕಂಪ್ನಿಗೆ ಐವತ್ತು ಲಕ್ಷ ರೂಪಾಯಿ ಅದಕ್ಕೆ ಸಾಲವನ್ನು ಪಡೆದಿರಲಾಗತ್ತೆ. ತಮ್ಮ ದುಡ್ಡು ಹಾಕಲ್ಲ ಇವರು, SoniaGandhi, RahulGandhi ತಮ್ಮ ದುಡ್ಡನ್ನು ಇನ್ವೆಸ್ಟ್ ಮಾಡಲ್ಲ ಇದಕ್ಕೆ. ಅದನ್ನು ಐವತ್ತು ಲಕ್ಷ ರೂಪಾಯಿ ಬೇರೆ ಕಡೆಯಿಂದ ತಂದು ಇದಕ್ಕೆ ಹಾಕಿ ಈ ಹೆಸರಲ್ಲಿ ಈ ನ್ಯಾಷನಲ್ ಹೆರಾಲ್ಡ್ನ ಎಲ್ಲ ಆಸ್ತಿಯನ್ನು ಟೇಕ್ ಓವರ್ ಮಾಡ್ತಾರೆ. ಇದರ ಕುರಿತು Subramanuanswamy ಅವರು ಒಂದು ಕೇಸನ್ನು ದಾಖಲು ಮಾಡ್ತಾರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ. ಕೇಸ್ ನಡೆಯುತ್ತೆ ಇವ್ರ ಮೇಲೆ. ನೋಡಿ, ಒಂದು ಪೀಪಲ್ ರೆಪ್ರೆಸೆಂಟೇಷನ್ ಆ್ಯಕ್ಟ್ ಪ್ರಕಾರ ಇವ್ರ ಮೇಲೆ ಪ್ರಕರಣ, ಎರಡನೇದೊಂದು ರಾಜಕೀಯ ಪಕ್ಷ ಈ ರೀತಿ ಒಂದು ಕಂಪನಿಗೆ ಸಾಲ ಕೊಟ್ಟದ್ದು ಇದು ದೊಡ್ಡದಾದಂಥ ಆರ್ಥಿಕ ಅಪರಾಧ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಗೆ ಬರುವಂಥದ್ದು. ಹಾಗೆ ನೋಡಿದರೆ ಕಾಂಗ್ರೆಸ್ ಪಕ್ಷ ಈ ರೀತಿ ಸಾಲ ಕೊಟ್ಟದ್ದಕ್ಕೆ ಅದರ ನೋಂದಾವಣಿಯೇ ರದ್ದಾಗಬೇಕಾಗಿತ್ತು. ಆದರೆ ಈ ದೇಶದಲ್ಲಿ ಯಾರು ಪ್ರಮುಖ ವ್ಯಕ್ತಿಗಳಿದ್ದಾರೋ, ವಿ ಐ ಪಿಗಳಿದ್ದಾರೋ ಅವ್ರ ಮೇಲೆ ಅಷ್ಟು ಬೇಗ ಕ್ರಮ ಕೈಗೊಳ್ಳಿ ಕೈಗೊಳ್ಳೋದಿಲ್ಲ. ಚುನಾವಣಾ ಕಮಿಷನ್ ಕೂಡ ಇದಕ್ಕೆ ಹೊರತಲ್ಲ ಅನ್ನೋದು ಇದರಿಂದ ಅನ್ಸುತ್ತೆ ನಮಗೆ. ಆಯಿತಾ, ಇವ್ರದ್ದು ಚುನಾವಣಾ ನೋಂದಣಿ ಹೋಗಲ್ಲ, ಇವ್ರ ಮೇಲೆ ತೆರಿಗೆ ವಂಚನೆ ಪ್ರಕರಣ ಬರುತ್ತೆ. ಏಕೆಂದರೆ ಇದಕ್ಕೆ ಯಾವುದಕ್ಕೂ ಟ್ಯಾಕ್ಸ್ ಕಟ್ಟಲ್ಲ ಇವರು, ನೋಟಿಸ್ ಮೇಲೆ ನೋಟಿಸ್ ಹಾಕ್ತಾರೆ. ಕೊನೆಗೆ ಈ ಪ್ರಕರಣ ಆದಮೇಲೆ ಕೆಲವೊಂದು ಆಸ್ತಿಯನ್ನು ಅರವತ್ನಾಲ್ಕು ಕೋಟಿ ರೂಪಾಯಿ ಆಸ್ತಿಯನ್ನು ಜಪ್ತಿ ಮಾಡಿಕೊಳ್ಳುತ್ತೆ. ನೋಡಿ, ಇವ್ರು ಕೊಟ್ಟಿರೋದು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಹೆಂಗಿದಾವೆ ಡೆಲ್ಲಿಯಲ್ಲಿ ಅಂದರೆ ಒಂದು ಪಾಸ್ಪೋರ್ಟ್ ಆಫೀಸ್ ಆಗಿದೆ ಇದರಲ್ಲಿ. ಆಮೇಲೆ ಇದ್ರ ಕುರಿತಾಗಿ ಅಧಿಕಾರಿಗಳು ತನಿಖೆಗೆ ಹೋದ ಸಂದರ್ಭದಲ್ಲಿ NationalHerald ಪತ್ರಿಕೆ ಇದೆ ಅಂತ ಇವರು ಎಲ್ಲ ಕಡೆ ತೋರಿಸ್ಕೊಂಡು ಟ್ಯಾಕ್ಸ್ ಎಕ್ಸಂಪ್ಷನ್ ತಗೋತಾ ಇರ್ತಾರೆ. ಅಲ್ಲಿ ಪತ್ರಿಕೆಯ ಕಚೇರಿ ಇರೋದಿಲ್ಲ, ಮುದ್ರಣಾಲಯ ಇರೋದಿಲ್ಲ, ಸಿಬ್ಬಂದಿ ವರ್ಗ ಇರೋದಿಲ್ಲ. ಬೇರೆ ಬೇರೆ ಕಂಪನಿಗಳಿಗೆ, ಬೇರೆ ಬೇರೆ ಅಂಗಡಿಗಳಿಗೆ ಇದನ್ನು ಬಾಡಿಗೆಗೆ ಕೊಡಲಾಗತ್ತೆ. ಲಕ್ಷಾಂತರ ರೂಪಾಯಿ ಬಾಡಿಗೆ ಬರ್ತಾ ಇರುತ್ತೆ ಇವ್ರಿಗೆ. ಯಾರಿಗೆ? ಯಂಗ್ ಇಂಡಿಯನ್ ಕಂಪನಿಗೆ, RahulGandhi ಗೆ ಮತ್ತು SoniaGandhi ಗೆ. ಹೇಳ್ತಾ ಇರೋದು ಟ್ಯಾಕ್ಸ್ ಎಕ್ಸಂಪ್ಷನ್ ತಗೊಂಡು ಮಾಡ್ತಾ ಇರೋದು ವ್ಯಾಪಾರ, ಬಾಡಿಗೆಯನ್ನು ಪಡಿತಾ ಇರ್ತಾರೆ. ಆರ್ಥಿಕ ಅಪರಾಧ ಜೊತೆಗೆ people representation act, P M L A act, ಇಷ್ಟು ಕೇಸುಗಳು ಇವ್ರ ಮೇಲೆ Subramanuanswamy ಹಾಕ್ತಾರೆ. ಹಾಕಿದ ಮೇಲೆ ಪ್ರಕರಣ ನಡೀತಾ ಇರುತ್ತೆ. ನಡೀತಾ ಇರುವ ಹಾಗೆ ಇವ್ರನ್ನ ಬಂಧಿಸಲಿಕ್ಕೆ ನೋಟಿಸ್ ಜಾರಿ ಆಗತ್ತೆ. ಜಾಸ್ತಿ ಆದ ಜಾರಿ ಆದ ಸಂದರ್ಭದಲ್ಲಿ ಇವರು ಜಾಮೀನನ್ನು ಪಡಿತಾರೆ, ಕೇಸಿಗೆ ತಡೆಯಾಜ್ಞೆಯನ್ನು ತರಲಾಗತ್ತೆ. ಈಗ ಈ ನೀನಾ ಬನ್ಸಲ್ ಕೃಷ್ಣ ಅಂತ ದಿಲ್ಲಿ ಹೈಕೋರ್ಟಿನ ಜಡ್ಜ್ ಏನಿದ್ದಾರೆ ಅವರು ನೋಟಿಸನ್ನು ಜಾರಿ ಮಾಡಿದ್ದಾರೆ. ಮಾಡಿ ನಾಲ್ಕು ವಾರಗಳ ಒಳಗಡೆ, ಈಗಾಗಲೇ OscarFernadis ಅವರು ತೀರ್ಕೊಂಡಿದ್ದಾರೆ, ಆಮೇಲೆ MotilalVohra Vohra ಅವರು ತೀರ್ಕೊಂಡಿದ್ದಾರೆ. ಈಗ RahulGandhi ಮತ್ತು SoniaGandhi, Subramanuanswamy ಲಿಖಿತವಾದಂಥ ಹೇಳಿಕೆಯನ್ನು ನೀಡಬೇಕು. ನಿಮ್ಮ ವಾದ ಏನಿದೆ ಆ ವಾದವನ್ನು ಮಂಡಿಸಬೇಕು. ನಾಲ್ಕು ವಾರಗಳ ಒಳಗಾಗಿ ನೀವು ಅದನ್ನ ಸಬ್ಮಿಟ್ ಮಾಡಬೇಕು. ಹದಿನೈದು ಸಾವಿರ ರೂಪಾಯಿ ದುಡ್ಡನ್ನು ಕಟ್ಟಬೇಕು ಪ್ರತಿಯೊಬ್ಬರು ಇದಕ್ಕೋಸ್ಕರ ಅಂತ. ಪ್ರಕರಣವನ್ನು ಅಕ್ಟೋಬರ್ ಇಪ್ಪತ್ತೊಂಬತ್ತರಿಂದ ವಿಚಾರಣೆಯನ್ನು ಪ್ರಾರಂಭ ಮಾಡ್ತೀವಿ ಅಂತ ಕೋರ್ಟು ಈಗ ಹೇಳಿದೆ. ಈಗ ಸಮಸ್ಯೆ ಶುರುವಾಗೋದು ಗಾಂಧಿ ಕುಟುಂಬಕ್ಕೆ. ಯಾವ ಗಾಂಧಿ ಕುಟುಂಬ ಈ ಪ್ರಕರಣ ಮುಗದೇ ಹೋಗಿದೆ ಅಂತ ಪರಿಭಾವಿಸಿದ್ರು, ಇದು ಮತ್ತೆ ಓಪನ್ನೇ ಆಗೋದಿಲ್ಲ ಅಂತ ಮಾಡಿದ್ರು, ಅಂಥ ಗಾಂಧಿ ಕುಟುಂಬಕ್ಕೆ ತಲೆ ಮೇಲೆ ತೂಗು ಕತ್ತಿ ನೇತಾಡ್ತಾ ಇದೆ. ಒಂದು ಕಡೆ ಆಗಸ್ಟಾ ವೆಸ್ಟ್ಲ್ಯಾಂಡ್ ಕೇಸು, ಮತ್ತೊಂದು ಕಡೆ NationalHerald ಕೇಸು, ಇನ್ನೊಂದು ಕಡೆ ಈಗಾಗಲೇ ಎರಡು ವರ್ಷ ಜೈಲು ಶಿಕ್ಷೆ ಒಳಗಾಗಿದ್ದಾರೆ ಮೋದಿ ಅನ್ನುವಂಥ ಹೆಸರಿನವರೆಲ್ಲ ಕಳ್ಳರು ಅಂತ ಹೇಳಿದ್ದು, ಅದು ಕೂಡ ಸುಪ್ರೀಂ ಕೋರ್ಟಲ್ಲಿ ಸ್ಟೇ ಆಗಿ ಉಳಿದಿರುವಂಥದ್ದು. ಯಾವತ್ತು ಬೇಕಾದರೂ ಮತ್ತೆ ಓಪನ್ ಆಗ್ಬೋದು, ಮತ್ತೆ ಅದು ವಿಚಾರಣೆ ಆಗ್ಬೋದು. ಈಗ ಅದು ಅಪೀಲ್ ಹೋಗಿರುವಂಥದ್ದು ಅದು ಕೂಡ ಇದೆ. ಮೇಲೆ ನಾಳೆ ಅಮಿತ್ ಶಾ ಅವರನ್ನು ಡಿಫೇಮ್ ಮಾಡಿ ಅಂತ ಹಾಕಿದಂಥ ಕೇಸಿನ ನಾಳೆ ವಿಚಾರಣೆ ಇದೆ. RahulGandhi ಅವರು ಆ ಕೋರ್ಟಿಗೆ ಹಾಜರಾಗಬೇಕಾಗತ್ತೆ. ಅದಲ್ಲದೆ ಬಾಂಬೆನಲ್ಲಿ ಸಾವರ್ಕರ್ ಅವರ ಮೊಮ್ಮಗ ಇವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಆ ಕೇಸಿಗೆ RahulGandhi ಓಡಾಡಬೇಕಾಗತ್ತೆ. RahulGandhi ಯ ಮೇಲೆ ಎಷ್ಟೊಂದು ಮೊಕದ್ದಮೆ ಇದ್ದಾವೆ ಅಂತಂದರೆ ಕೋರ್ಟ್ ಸ್ವತಃ ಹೇಳುತ್ತೆ, he is a habitual offender ಅಂತೇಳಿ. ಈ ಎಲ್ಲ ಮಾನನಷ್ಟ ಮೊಕದ್ದಮೆ ಹೋಗ್ಬಿಡ್ಲಿ, ಈ ಐದು ಸಾವಿರ ಕೋಟಿ ರೂಪಾಯಿ ಪಾಪ ಸ್ವಾತಂತ್ರ್ಯ ಯೋಧರು ಪುಡಿಗಾಸು ನೀಡಿ ಶೇರ್ ಹಾಕಿ ಮಾಡೋಂಥ AGL ಕಂಪ್ನಿಯನ್ನು ನುಂಗಿ ನೀರು ಕುಡಿದ್ರಲ್ಲ, ಅದಕ್ಕಾದರೂ ಶಕ್ ಶಿಕ್ಷೆ ಆಗಲೇಬೇಕು ಇವ್ರಿಗೆ. ಏಕೆಂದರೆ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದ್ರೆ ನಮ್ಮ ದೇಶದ ರಾಷ್ಟ್ರಭಕ್ತರ ಕುಟುಂಬಕ್ಕೆ ಕೊಡಲಾರದೆ ಇದಕ್ಕೆ ಕೊಟ್ಟಿರೋದು ಅವರು ಸಮಾಜಕ್ಕೆ ಕೆಲಸ ಅಂದ್ಕೊಂಡು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ಇವರಿಗೆ ತಕ್ಕ ಶಾಸ್ತಿ ಆಗಬೇಕು. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.